ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ MS Chantಗೆ ಸ್ವಾಗತ. ನಿಮ್ಮ ಒಂದು Subscribe ಮತ್ತು comment ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಸ್ನೇಹಿತರೆ, ಈಗ ಒಂದು ಸಣ್ಣ ನುಡಿಮುತ್ತು. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೊಟ್ಟ ಮಾತು ಇಟ್ಟ ನಂಬಿಕೆ ಸುಳ್ಳಾದರೆ ಆತನ ಬೆಲೆ ಶೂನ್ಯ. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ 44ರವರೆಗೆ ಕಂಪ್ಲೀಟ್ ಆಗಿದೆ. ಇಂದಿನ ಕ್ಲಾಸ್ನಲ್ಲಿ ನುಡಿ 45ರಿಂದ 48ರವರೆಗೆ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ಕಲಿಯೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಇದು 45ನೇ ನುಡಿ. ಒಂದು 2 ಟೈಮ್ಸ್ನ ಪಾರಾಯಣವನ್ನು ಮಾಡ್ತೇನೆ ಮೊದಲು, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ, ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ. ಇನ್ನೊಂದ್ಸರಿ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ, ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಈ 45ನೇ ನುಡಿಯಲ್ಲಿ ಎಲ್ಲ ವರ್ಡ್ಸು ಸಪ್ರೇಟಾಗೇ ಇದೆ, ಈಸಿಯಾಗಿ ಪಾರಾಯಣವನ್ನು ಮಾಡ್ಬೋದು. ನಿತ್ಯ ಮುಕ್ತ ಮುಂದೆ ಒಂದು ಲೈನ್, ಇಲ್ಲಿ ತಕ್ಕೆ ಯ ಒತ್ತಕ್ಷರ, ಕಾಕೆ ತ ಒತ್ತಕ್ಷರ, ನಿತ್ಯ ಮುಕ್ತ. ನಿರ್ವಿಕಾರ ಮುಂದೆ ಒಂದು ಲೈನ್, ಇಲ್ಲಿ ವೀದ್ ಮುಂದೆ ಆರ್ಕ ಒತ್ತು ಬಂದಿದೆ, ನಿರ್ವಿಕಾರ. ನಿಷ್ಪ್ರಪಂಚ ಮುಂದೆ ಒಂದು ಲೈನ್, ಇದನ್ನು ಬಿಡಿಸಿ ಬರ್ಕೊಂಡ್ಬಿಡಿ. ನಿಷ್ಪ್ರಪಂಚ, ನಿಷ್ಪ್ರಪಂಚ, ನಿಷ್ಪ್ರಪಂಚ. ನಿರಾಶ್ರಯ ಮುಂದೆ ಒಂದು ಲೈನ್, ಇಲ್ಲಿ ಪಕ್ಕೆ ರ ಒತ್ತಕ್ಷರ ನಿಷ್ಪ್ರಪಂಚ, ಇಲ್ಲಿ ಶಕ್ಕೆ ರ ಒತ್ತಕ್ಷರ ನಿರಾಶ್ರಯ. ನಿತ್ಯ ಶುದ್ಧ ಮುಂದೆ ಒಂದು ಲೈನ್, ಇಲ್ಲಿ ತಕ್ಕೆ ಯ ಒತ್ತಕ್ಷರ, ದಾಕೆ ಮಹಾಪ್ರಾಣದ ಧ ಒತ್ತಕ್ಷರ, ನಿತ್ಯ ಶುದ್ಧ. ನಿತ್ಯ ಬುದ್ಧ ಮುಂದೆ ಒಂದು ಲೈನ್, ಇಲ್ಲಿ ತಕ್ಕೆ ಯ ಒತ್ತಕ್ಷರ, ಧಾಕೆ ಮಹಾಪ್ರಾಣದ ಧ ಒತ್ತಕ್ಷರ, ನಿತ್ಯ ಬುದ್ಧ. ನಿರವದ್ಯ ಮುಂದೆ ಒಂದು ಲೈನ್, ಇಲ್ಲಿ ದಾಕೆ ಯ ಒತ್ತಕ್ಷರ ಇದೆ, ನಿರವದ್ಯ. ನಿರಂತರ, ಇಲ್ಲಿ ರದ ಮುಂದೆ ಒಂದು ಬಿಂದು ಬಂದಿದೆ, ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡಬೇಕಿಲ್ಲಿ, ನಿರಂತರ. ಈಗ ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ಒಂದ್ಸರಿ ನಾನು ಎಲ್ಲಿ ಲೈನ್ಗಳನ್ನು ಹಾಕಿದ್ದೆ ಅಲ್ಲ ಅಲ್ಲಿ ಸ್ಲೋ ಆಗಿ ಹೇಳ್ತೇನೆ, ಸ್ಟಾಪ್ ಮಾಡಿ, ನಂತರ ಒಂದ್ಸರಿ ಫಾಸ್ಟಾಗಿ ಹೇಳೋಣ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ, ನಿತ್ಯ.
ನಿತ್ಯಶುದ್ಧ ನಿತ್ಯಬುದ್ಧ ನಿರವದ್ಯ ನಿರಂತರ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯಶುದ್ಧ ನಿತ್ಯಬುದ್ಧ ನಿರವದ್ಯ ನಿರಂತರ. ಈಗ ಮುಂದಿನ ನುಡಿಯನ್ನು ನೋಡೋಣ. 46ನೇ ನುಡಿಯನ್ನು ಒಂದು 2 ಟೈಮ್ಸ್ ನಾ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿರೀಶ್ವರ ನಿರಾಗ ರಾಗ ಮಥನಿ ನಿರ್ಮದ ಮದನಾಶಿನಿ. ಇನ್ನೊಂದ್ಸರಿ. ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿರೀಶ್ವರ ನಿರಾಗ ರಾಗ ಮಥನಿ ನಿರ್ಮದ ಮದನಾಶಿನಿ. ಈಗ ಲೈನ್ಗಳನ್ನು ಹಾಕ್ಕೊಳ್ಳೋಣ. ನಿಷ್ಕಾರಣ ಮುಂದೆ ಒಂದು ಲೈನ್, ಇಲ್ಲಿ ಶಾಕೆ ಕ ಒತ್ತಕ್ಷರ, ನಿಷ್ಕಾರಣ ನಿಷ್ಕಾರಣ. ನಿಷ್ಕಲಂಕ ಮುಂದೆ ಒಂದು ಲೈನ್, ಇಲ್ಲಿ ಶಕ್ಕೆ ಕ ಒತ್ತಕ್ಷರ, ಲ ಮುಂದೆ ಒಂದು ಬಿಂದು, ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡಬೇಕು. ನಿಷ್ಕಲಂಕ. ನಿರುಪಾಧಿರ್ ಆಗಬೇಕಿದು. ಇಲ್ಲಿ ವಿಸರ್ಗ ಬಂದ್ಬಿಟ್ಟಿದೆ, ಎರಡು ಬಿಂದು ಬಂದಿದೆಯಲ್ಲ, ನಿಮ್ಮ ಪುಸ್ತಕದಲ್ಲಿದ್ದರೆ ಕ್ಯಾನ್ಸಲ್ ಮಾಡಿಕೊಂಡು ಇಲ್ಲೊಂದು ಲೈನ್ ಹಾಕೊಳ್ಳಿ, ಇಲ್ಲಿ ರ ಬರ್ಕೊಳ್ಳಿ. ನಿರುಪಾಧಿರ್ ನಿರುಪಾಧಿರ್. ನಿರೀಶ್ವರ ಮುಂದೆ ಒಂದು ಲೈನ್, ಇಲ್ಲಿ ರೀದ್ ಮುಂದೆ ದೀರ್ಘ ಬಂದಿದೆ, ಶಕ್ಕೆ ವ ಒತ್ತಕ್ಷರ, ನಿರೀಶ್ವರ ನಿರೀಶ್ವರ. ನಿರಾಗ ಮುಂದೆ ಒಂದು ಲೈನ್, ಇಲ್ಲಿ ನೀರ್ ಮುಂದೆ ದೀರ್ಘ ಬಂದಿದೆ, ನಿರಾಗ ನೀರಾಗ. ರಾಗಮಥನಿ ಮುಂದೆ ಒಂದು ಲೈನ್, ನೀರ್ ಮುಂದೆ ದೀರ್ಘ ಬಂದಿದೆ, ರಾಗಮಥನಿ. ಇಲ್ಲಿ ಮಹಾಪ್ರಾಣ ಥ ಇದೆ, ರಾಗಮಥನಿ. ನಿರ್ಮದ ಮುಂದೆ ಒಂದು ಲೈನ್, ಇಲ್ಲಿ ಮದ ಮುಂದೆ ಆರ್ಕಾವತ್ತು, ನಿರ್ಮದ. ಮದನಾಶಿನಿ ಮದನಾಶಿನಿ ಮುಂದೆ ಒಂದು ಲೈನ್, ಇಲ್ಲಿ ನೀರ್ ಮುಂದೆ ದೀರ್ಘ ಬಂದಿದೆ, ಮದನಾಶಿನಿ. ಈಗ ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿರೀಶ್ವರ ನಿರಾಗ ರಾಗ ಮಥನಿ ನಿರ್ಮದ ಮದನಾಶಿನಿ. ಇನ್ನೊಂದ್ಸರಿ. ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿರೀಶ್ವರ ನಿರಾಗ ರಾಗ ಮಥನಿ ನಿರ್ಮದ ಮದನಾಶಿನಿ. 47ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣ ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಇನ್ನೊಂದ್ಸರಿ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ನಿಶ್ಚಿಂತ ಮುಂದೆ ಒಂದು ಲೈನ್. ಇಲ್ಲಿ ಶೀಕೆ ಚ ಒತ್ತಕ್ಷರ ಮತ್ತು ಅದರ ಮುಂದೆ ಒಂದು ಬಿಂದು ಬಂದಿದೆ. ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡಬೇಕಿಲ್ಲಿ. ನಿಶ್ಚಿಂತ ನಿಶ್ಚಿಂತ. ನಿರಹಂಕಾರ ಮುಂದೆ ಒಂದು ಲೈನ್. ಇಲ್ಲಿ ಹದ ಮುಂದೆ ಒಂದು ಬಿಂದು ಬಂದಿದೆ. ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡಬೇಕು. ನಿರಹಂಕಾರ. ನಿರ್ಮೋಹ ಮುಂದೆ ಒಂದು ಲೈನ್. ಇಲ್ಲಿ ಮೋದ್ ಮುಂದೆ ಆರ್ಕಾವತ್ತು ದೀರ್ಘ ಬಂದಿದೆ. ನಿರ್ಮೋಹ ನಿರ್ಮೋಹ. ಮೋಹನಾಶಿನಿ ಮುಂದೆ ಒಂದು ಲೈನ್. ಇಲ್ಲಿ ಮೋದ್ ಮುಂದೆ ದೀರ್ಘ, ನೀದ್ ಮುಂದೆ ದೀರ್ಘ. ಮೋಹನಾಶಿನಿ ಮೋಹನಾಶಿನಿ. ನಿರ್ಮಮ ಮುಂದೆ ಒಂದು ಲೈನ್. ಇಲ್ಲಿ ಮದ್ ಮುಂದೆ ಆರ್ಕಾವತ್ತು, ಮಮತಾ ಮುಂದೆ ಒಂದು ಲೈನ್, ಹಂತ್ರಿ ಮುಂದೆ ಒಂದು ಲೈನ್. ಇಲ್ಲಿ ಹದ್ ಮುಂದೆ ಒಂದು ಬಿಂದು ಬಂದಿದೆ. ಇಲ್ಲಿ ಕೂಡ ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡಬೇಕು. ಹಂತ್ರಿ. ಇಲ್ಲಿ ತೀಕೆ ರ ಒತ್ತಕ್ಷರ ಮತ್ತು ದೀರ್ಘ ಬಂದಿದೆ. ಹಂತ್ರಿ. ನಿಷ್ಪಾಪ ಮುಂದೆ ಒಂದು ಲೈನ್. ಇಲ್ಲಿ ಶಾಕೆ ಪ ಒತ್ತಕ್ಷರ, ನಿಷ್ಪಾಪ. ಪಾಪನಾಶಿನಿ ಮುಂದೆ ಒಂದು ಲೈನ್. ಇಲ್ಲಿ ನೀರ್ ಮುಂದೆ ದೀರ್ಘ ಬಂದಿದೆ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಇನ್ನೊಂದ್ಸರಿ ಹೇಳೋಣ, ಸ್ವಲ್ಪ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಈಗ 48ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ಇನ್ನೊಂದ್ಸರಿ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ನಿಷ್ಕ್ರೋಧ ಮುಂದೆ ಒಂದು ಲೈನ್. ಇಲ್ಲಿ ಶೋಕೆ ಕ ಒತ್ತಕ್ಷರ, ರ ಒತ್ತಕ್ಷರ ಮತ್ತು ದೀರ್ಘ ಬಂದಿದೆ. ಇಲ್ಲಿ ನೋಡಿ, 1 2 3, 3 ಒತ್ತಕ್ಷರ ಇದೆ ಶೋಕೆ.
ನಿಷ್ಕ್ರೋಧ ನಿಷ್ಕ್ರೋಧ ಕ್ರೋಧ ಶಮನಿ, ಮುಂದೆ ಒಂದು ಲೈನ್. ಕ್ರೋಧ ಶಮನಿ, ಇಲ್ಲಿ ಕೋಕೆ ರ ಒತ್ತಕ್ಷರ ಮತ್ತು ದೀರ್ಘ ಬಂದಿದೆ. ಕ್ರೋಧ, ಇಲ್ಲಿ ಮಹಾಪ್ರಾಣ ಧ ಬಂದಿದೆ. ಕ್ರೋಧ ಶಮನಿ, ನೀರ್ ಮುಂದೆ ದೀರ್ಘ ಬಂದಿದೆ. ಕ್ರೋಧ ಶಮನಿ. ನಿರ್ಲೋಭ ಮುಂದೆ ಒಂದು ಲೈನ್. ಇಲ್ಲಿ ಲೋದ್ ಮುಂದೆ ಅರ್ಕಾವತ್ತು ಮತ್ತು ದೀರ್ಘ ಬಂದಿದೆ. ಇಲ್ಲಿ ಮಹಾಪ್ರಾಣ ಭ. ನಿರ್ಲೋಭ ನಿರ್ಲೋಭ ಲೋಭನಾಶಿನಿ ಮುಂದೆ ಒಂದು ಲೈನ್. ಇಲ್ಲಿ ಲೋದ್ ಮುಂದೆ ದೀರ್ಘ ಮಹಾಪ್ರಾಣ ಭ, ನೀದ್ ಮುಂದೆ ದೀರ್ಘ ಬಂದಿದೆ. ಲೋಭ ನಾಶಿನಿ. ನಿಸ್ಸಂಶಯ ಮುಂದೆ ಒಂದು ಲೈನ್. ಇಲ್ಲಿ ವಿಸರ್ಗ ಬಂದಿದೆ, ಇದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ. ನಿಮ್ಮ ಪುಸ್ತಕದಲ್ಲಿ ಹೀಗೆ ಇದ್ದರೆ ಕ್ಯಾನ್ಸಲ್ ಮಾಡಿಕೊಂಡು ಇಲ್ಲಿ ಸಕ್ಕೆ ಸ ಒತ್ತಕ್ಷರ ಬರಬೇಕು. ನಿಸ್ಸಂಶಯ ನಿಸ್ಸಂಶಯ. ಸಂಶಯಗ್ನಿ ಸಂಶಯಗ್ನಿ ಮುಂದೆ ಒಂದು ಲೈನ್. ಇಲ್ಲಿ ಸದ್ ಮುಂದೆ ಒಂದು ಬಿಂದು ಅಂದರೆ ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡಬೇಕು. ಸಂಶಯಗ್ನಿ, ಇಲ್ಲಿ ಮಹಾಪ್ರಾಣ ಘಕ್ಕೆ ನ ಒತ್ತಕ್ಷರ ಮತ್ತು ದೀರ್ಘ ಬಂದಿದೆ. ಸಂಶಯಗ್ನಿ. ನಿರ್ಭವ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಭ ಅರ್ಕ ಒತ್ತಕ್ಷರ ನಿರ್ಭವ. ಭವನಾಶಿನಿ ಮುಂದೆ ಒಂದು ಲೈನ್. ಮಹಾಪ್ರಾಣ ಭ ನೀದ್ ಮುಂದೆ ದೀರ್ಘ ಬಂದಿದೆ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ಇನ್ನೊಂದ್ಸರಿ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ.